ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನಲ್ಲಿ ಬೆಳೆಯುವ ಲಿಂಬೆ ದೇಶ ವಿದೇಶಗಳಿಗೆ ರಫ್ತಾಗುತ್ತಿದ್ದು, ರೈತರಿಗೆ ವರದಾನವಾಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ.
ಇಂಡಿ ತಾಲೂಕಿನಲ್ಲಿ ಬೆಳೆಯುವ ರಸಭರಿತ ಲಿಂಬೆಯನ್ನು ಬೆಂಗಳೂರಿನ ಅಪಡಾ ಸಂಸ್ಥೆಯ ಸಹಯೋಗದಲ್ಲಿ ಜಿಐ ಟ್ಯಾಗ್ ಮಾನ್ಯತೆ ಪಡೆದಿದ್ದು, ಆಸ್ಟ್ರೇಲಿಯಾ, ದುಬೈ ಸೇರಿದಂತೆ ವಿವಿಧ ದೇಶಗಳಿಗೆ ಕಳುಹಿಸಿಕೊಡಲಾಗುತ್ತಿದೆ. ಕಾಗ್ಜಿ ಲಿಂಬೆ ಬೆಳೆಯುವ ರೈತರಿಗೆ ಅನುಕೂಲ ಕಲ್ಪಿಸುವ ನಿಟ್ಟಿನಲ್ಲಿ ರಾಜ್ಯ ಲಿಂಬೆ ಅಭಿವೃದ್ಧಿ ಮಂಡಳಿಯನ್ನು ರಾಜ್ಯ ಸರ್ಕಾರ ಸ್ಥಾಪಿಸಿದೆ. ಇದರಿಂದ ರೈತರಿಗೂ ಅನುಕೂಲವಾಗಿದೆ. ದೂರದರ್ಶನದೊಂದಿಗೆ ರೈತ ಮಹದೇವ ಚೆನ್ನಗೊಂಡ, ಐದು ಎಕರೆ ಪ್ರದೇಶದಲ್ಲಿ ಲಿಂಬೆ ಬೆಳೆಯುತ್ತಿದ್ದು, ವರ್ಷಕ್ಕೆ ಐದರಿಂದ ಆರು ಲಕ್ಷ ರೂಪಾಯಿ ಆದಾಯ ಬರುತ್ತಿದೆ ಎಂದು ತಿಳಿಸಿದರು.
ನಮ್ಮಲ್ಲಿ ಐದು ಎಕರೆ ನಿಂಬೆ ಗಿಡ ಐತೆ ರೀ. ಅದರಲ್ಲಿ ಪೂರ್ಣ ವರ್ಷಕ್ಕೆ ಕಮ್ಮಿ ಅಂದ್ರೆ ಒಂದು ಐದಾರು ಲಕ್ಷ ರೂಪಾಯಿ ತೆಗಿತೀವಿ. ನಾವು ಮಾರಾಟ ಮಾಡ್ತೇವೆ ರೀ. ಬಿಜಾಪುರ, ಹುಬ್ಬಳ್ಳಿ ಎಲ್ಲ ಕಡೆ ಕಳಿಸ್ತೀವಿ.
ಇನ್ನೋರ್ವ ರೈತ ಮಲ್ಲಪ್ಪ ಅಣ್ಣಿಗೇರಿ ತಮ್ಮ ಹತ್ತು ಎಕರೆ ಜಮೀನಿನಲ್ಲಿ ಐದು ಎಕರೆ ಲಿಂಬೆ ಬೆಳೆದಿದ್ದು, ಜಿಐ ಟ್ಯಾಗ್ ಮಾನ್ಯತೆ ದೊರೆತಿರುವುದರಿಂದ ವಿದೇಶಕ್ಕೆ ರಫ್ತು ಮಾಡಲಾಗುತ್ತಿದೆ ಎಂದರು.
ರೀ ನಿಂಬೆ ಅಭಿವೃದ್ಧಿ ಮಂಡಳಿದಿಂದ ನಮ್ಗೆ ಜರ ಅನುಕೂಲ ಆತ ಅಂತೇಳಿ ಎಲ್ಲ ಥರ ಕೋಲ್ಡ್ ಸ್ಟೋರೇಜ್ ಮತ್ತು ಎಕ್ಸ್ಪೋರ್ಟ್ ಮಾಡೋಕೆ ಅನುಕೂಲ ಆಗ್ತದೆ ಅಂತೇಳಿ ಅಭಿವೃದ್ಧಿ ಮಂಡಳಿ ಐತೆ ನಮ್ಮಲ್ಲಿ. ನಿಂಬೆ ಅಭಿವೃದ್ಧಿ ಮಂಡಳಿಯಾಗಿ ಜಿ I tag ಸಿಕ್ಕಿದ ಸಂಬಂಧ ಹೊರದೇಶಕ್ಕೆ ಎಕ್ಸ್ಪೋರ್ಟ್ ಮಾಡೋಕೆ ಭಾಳ ಅನುಕೂಲ ಆತದ.
ಮತ್ತೋರ್ವ ರೈತ ಶಿವಯೋಗಪ್ಪ ಚೆನ್ನಗೊಂಡ, ಲಿಂಬೆ ಅಭಿವೃದ್ಧಿ ಮಂಡಳಿಯಿಂದ ಹೊರ ದೇಶಗಳಿಗೆ ಇಲ್ಲಿನ ಲಿಂಬೆ ರಫ್ತು ಮಾಡಲು ಅನುಕೂಲ ಕಲ್ಪಿಸಲಾಗಿದೆ ಎಂದು ತಿಳಿಸಿದರು.
ಎಲ್ಲ ರೈತರು ಇದಕ್ಕೆ ಒಗ್ಗಟ್ಟಿನಿಂದ ಕೂಡಿ ಎಲ್ಲ ನಿಂಬೆ ಅಭಿವೃದ್ಧಿ ಮಂಡಳಿ ಇದೊಂದು ಯಶಸ್ವಿಯಾಗಿ ಅವ್ರು ಮಾಡಿರತ್ತಂದು ನಾವು ಅದಕ್ಕೆಲ್ಲರೂ ಕೂಡಿ ಒಂದು ಅನುಕೂಲ ಆಗ್ಯದ ನಮಗೆಲ್ಲ ರೈತರಿಗೆ ಆಗ್ಯದ. ಎಲ್ಲ ಊರಾಗ ಎಲ್ಲ ಊರವರು ಈಗ ಆಲ್ರೆಡಿ ಲಿಂಬಿಕಾಯಿ ನಾವು ಭಾಳ ಬೆಳಿತೇವೆ ಇಲ್ಲಿ. ಬೆಳೆದು ಎಲ್ಲ ಗುಂಪು ಗುಂಪು ಕೂಡಿ ಎಕ್ಸ್ಪೋರ್ಟ್ ಮಾಡ್ತಾರೆ, ನಮ್ಗೆ ಒಳ್ಳೆ ರೇಟ್ ಸಿಗ್ತದೆ, ಅವ್ರ ಬಳಿ ಭರವಸೆ ಇಟ್ಕೊಂಡಿದ್ದೇವೆ ನಾವು.
ಲಿಂಬೆ ಅಭಿವೃದ್ಧಿ ಮಂಡಳಿಯ ಪ್ರಭಾರಿ ಅಧಿಕಾರಿ ಎಚ್ ಎಸ್ ಪಾಟೀಲ್, ಇಂಡಿ ಭಾಗದಲ್ಲಿ ಹೆಚ್ಚಾಗಿ ಲಿಂಬೆ ಬೆಳೆಯಲಾಗುತ್ತಿದೆ. ಅದರಲ್ಲೂ ಇಂಡಿ ತಾಲೂಕಿನ ಶೇಕಡ ಅರವತ್ತರಷ್ಟು ಲಿಂಬೆ ಬೆಳೆಯಲಾಗುತ್ತಿದ್ದು, ರಾಜ್ಯದಲ್ಲೇ ಮೂರನೇ ಸ್ಥಾನದಲ್ಲಿದೆ. ಕಾಗ್ಜಿ ಲಿಂಬೆಗೆ ಹೆಚ್ಚಿನ ಬೇಡಿಕೆ ಇದೆ. ಇದರಿಂದ ರೈತರಿಗೂ ಅನುಕೂಲವಾಗಿದೆ ಎಂದರು.
ರೈತರು ಬೆಳಿಲಿಕ್ಕೆ ಅವರಿಗೆ ತರಬೇತಿಗಳನ್ನು, ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡಲಿಕ್ಕೆ, ಅಂದರೆ ಬೇರೆ ಬೇರೆ ಸಾವಯವ ಪದ್ಧತಿಯಲ್ಲಿ ರೈತರು ಯಾವ ರೀತಿ ಯಾವ ಕ್ವಾಲಿಟಿ ಬೆಳಿಬೇಕು ಅಂಥದ್ರ ಬಗ್ಗೆ ಮತ್ತು ಇದು ಸ ಏನು ಸಂಸ್ಕರಣೆ ಬಗ್ಗೆ, ಆ ಲಿಂಬೆಯ ಸಂಸ್ಕರಣೆ ಮಾಡಲಿಕ್ಕೆ ಉದಾಹರಣೆಗೆ ಉಪ್ಪಿನಕಾಯಿ ಇರ್ಬೋದು, ಪೌಡರ್ ಆಗಿರ್ಬೋದು ಮತ್ತು ಜ್ಯೂಸ್ ಕಾನ್ಸಂಟ್ರೇಷನ್ ಆಗಿರ್ಬೋದು, ಇಂಥಗಳನ್ನ ತರಬೇತಿ ಮಾಡಲಿಕ್ಕೆ ನಾವು ಸಿ ಎಫ್ ಟಿ ಆರ್ ಅಲ್ಲಿ ನಮ್ಮದೇ ಒಂದು ಸಂಸ್ಥೆ ಇದೆ. ಆ ಒಂದು ಸಂಸ್ಥೆ ಮುಖಾಂತರ ರೈತರಿಗೆ ತರಬೇತಿಯನ್ನು ಕೂಡ ನಾವು ಈ ವರ್ಷದಲ್ಲಿ ಹಮ್ಮಿಕೊಂಡಿದ್ದೀವಿ.
ಉತ್ತರ ಕರ್ನಾಟಕ ಭಾಗದಲ್ಲಿ ತೊಗರಿ, ಜೋಳ, ಹತ್ತಿ, ಸಜ್ಜೆ ಸೇರಿದಂತೆ ವಿವಿಧ ಬೆಳೆಗಳನ್ನು ಬೆಳೆಯುತ್ತಿದ್ದು, ಅದರ ಜೊತೆಗೆ ಇದೀಗ ಲಿಂಬೆಯೂ ಕೂಡ ಪ್ರಮುಖ ಬೆಳೆಯಾಗಿದ್ದು, ಇಂಡಿ ಸೇರಿದಂತೆ ವಿಜಯಪುರ ಜಿಲ್ಲೆಯಲ್ಲಿ ರೈತರಿಗೆ ಆದಾಯದ ಮೂಲವಾಗಿ ಹೊರಹೊಮ್ಮಿದೆ.